ಹಾಯ್, ಹಲೋ, ನಮಸ್ತೆ, ಹೇಗಿದ್ದೀರಾ? ಓಕೆ, ಸೊ ಇವತ್ತು ಒಂದು ರಿಲೇಶನ್ಶಿಪ್ ಬಗ್ಗೆ ಮಾಡೋಣ ಅಂತ ಹೇಳಿ ಒಂದು ರೀಡಿಂಗ್ ಮಾಡ್ತಾ ಇದ್ದೇನೆ. ಕ್ವಿಕ್ಕಾಗಿ ಏನು ನಡೀತಾ ಇದೆ ಈಗ? ರಿಲೇಶನ್ಶಿಪ್ ಎಷ್ಟೋ ಥರ ಇರುತ್ತೆ, ತುಂಬ ಕಾಂಪ್ಲಿಕೇಟೆಡ್ ಇರುತ್ತೆ. ಎಷ್ಟೋ ಸಲ ಅವ್ರ ಮನಸ್ಸಲ್ಲಿ ಏನಾಗ್ತಾ ಇದೆ ಅಂತ ಹೇಳಿ ನಮಗೆ ಜೊತೆಲಿದ್ದಾಗಲೂ ಕೂಡ ಗೊತ್ತಾಗೋದಿಲ್ಲ. ಅವ್ರು ನಮ್ಮ ಬಗ್ಗೆ ಏನು ಅನ್ಕೋತಾ ಇದ್ದಾರೆ ಅಂತ ಹೇಳಿ ಜೊತೆಲಿದ್ದಾಗಲೇ ಗೊತ್ತಾಗೋದಿಲ್ಲ, ಇನ್ನು ದೂರ ಇದ್ದಾಗ ಹೇಗೆ ಅನಿಸ್ತಾ ಇರತ್ತೆ. ಸೊ ಇಲ್ಲಿ ನಾನು ನೋಡ್ತಾ ಇರುವಂಥದ್ದು ದೂರ, ಈ ಒಂದು ರೀಡಿಂಗ್ ಇರುವಂಥದ್ದು ಸದ್ಯಕ್ಕೆ ದೂರ ದೂರ ಆಗಿರುವಂತಹ ಪ್ರೇಮಿಗಳ ಬಗ್ಗೆ ಒಂದು ರೀಡಿಂಗ್. ಓಕೆ, ಸೊ ಇಲ್ಲಿ ಏನ್ ಮೆಸೇಜ್ ಬರ್ತಾ ಇದೆ, ನಾನು ಇದು ಶುರು ಮಾಡಿದಾಗಲೇ ನಿಮ್ಗೆ ಗೊತ್ತಾಗತ್ತೆ, ಇದು ನನ್ನ ಬಗ್ಗೆ ಇದೆ, ಇದು ನನ್ನ ತರ ಇದೆ, ನನ್ನ ಸ್ಟೋರಿ ತರ ಇದೆ ಅಂತ ಹೇಳಿ. ಸೊ ಹಾಗಾಗಿ ಅದು ನಿಮ್ಗೆ ಅನ್ವಯಿಸಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ಲೀಡರ್ ಬೋರ್ಡ್ ಇದೆ, ಪಾಯಿಂಟ್ಸ್ ಅನ್ನು ಕೂಡ ಈಗ ನೀವು ಕೊಡ್ಬೋದು. ಓಕೆ, ಸೊ ಹಿಂದಿನಲ್ಲಿ ಒಂದು ಹಾಡು ನಂಗೆ ಜ್ಞಾಪಕ ಬರ್ತಾ ಇದೆ. ಯಾಕೆ ಮೇಡಮ್ ಹಿಂದಿ ಅಂತ ಹೇಳ್ಬೇಡಿ, ಬಟ್ ಯಾವುದು music is music. Okay, so Baazigar ಒಂದು ತುಂಬಾ ಫೇಮಸ್ ಮೂವಿ ನೀವು ನೋಡಿರ್ಬೋದು. ಅದರಲ್ಲಿ ಒಂದು ಹಾಡಿದೆ ನಂದು, don't go by the ರಾಗ ತಾಳೆ ಅದೆಲ್ಲ ಬೇಡ, ಬಟ್ ಜಸ್ಟ್ ಒಂದು ಹಾಡಿದೆ, ಚುಪಾನಾ ಭಿ ನಹಿ ಆತಾ, ಜತಾನಾ ಭಿ ನಹಿ ಆತಾ, ಹಮೇ ತುಮ್ಸೆ ಮೊಹಬ್ಬತ್ ಹೈ, ಬತಾನಾ ಭಿ ನಹಿ ಆತಾ ಅಂತ. ನನಗೆ ಕೆಮ್ಮಿದೆ, ಏನೇನೋ ಇದೆ, ಸೊ ಹಾಗಾಗಿ ಕ್ಷಮಿಸ್ಬಿಡಿ. ಬಟ್ ಯಾಕೆ ಹಾಡು ಹೇಳ್ದೆ ಅಂತ ಅಂದ್ರೆ, ಈ ಒಂದು ನಾನಿಲ್ಲಿ ನೋಡ್ತಾ ಇರುವಂತ ಒಂದು ಸ್ಟೋರಿ ಆ ರೀತಿಯಾಗಿದೆ. ನಾ ಈಗ ಮುಂದಕ್ಕೆ ಹೇಳ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಆಫ್ ಆಲ್ ಅವರ ಒಂದು ಫೀಲಿಂಗ್ ಏನಿದೆ, ತುಂಬಾ ಬೇಜಾರಲ್ಲಿದ್ದಾರೆ, ರಿಗ್ರೆಟ್ ಅಲ್ಲಿದ್ದಾರೆ, ಒಂಥರ ಫೀಲಿಂಗ್ ಆಫ್ ಲಾಸ್, ಅಂದ್ರೆ ಇರ್ಬೇಕಾಗಿತ್ತು, ಮಿಸ್ ಮಾಡ್ತಾ ಇದ್ದಾರೆ, ಖಂಡಿತವಾಗ್ಲೂ ತುಂಬಾ ಮಿಸ್ ಮಾಡ್ತಾ ಇದ್ದಾರೆ. ಆ ಲಾಸ್ ಅನ್ನೋದು ಅವ್ರಿಗೆ ಇವಾಗ ಮುಟ್ಟುತ್ತಾ ಇದೆ. ನೀವು ಇಲ್ಲದೆ ಇದ್ದಾಗ ಆ ಲಾಸ್ ಅನ್ನೋದು ಈಗ ಅವ್ರಿಗೆ ಅದು ಫೀಲ್ ಆಗ್ತಾ ಇದೆ.
ಸೊ ತುಂಬಾ ರಿಗ್ರೆಟ್ ಇದೆ, ಒಂಥರ ಹೋಪ್ ಕಳ್ಕೊಳ್ಳೋದು ಅಂತ ಹೇಳ್ತೀವಲ್ಲ, ಇದು ಹಿಂಗೆ ಆಗ್ಬಾರ್ದಾಗಿತ್ತು, ಇನ್ನು ಇದು ಸಾಧ್ಯ ಇಲ್ಲ ಅನ್ನೋದು ಒಂದೊಂದ್ಸಲ ಅವ್ರಿಗೆ ಆ ಹೋಪ್ ಕಳ್ಕೊಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ಬೋದು. ಇನ್ನೇನು ಅಂತ ಅಂದ್ರೆ ಅವ್ರಿಗೆ ತುಂಬಾ ಒಬ್ಬಂಟಿ ಅಂತ, ಈಗ ಅವ್ರಿಗೆ ತುಂಬಾ ಒಬ್ಬಂಟಿ ಅಂತ ಅನಿಸ್ತಾ ಇದೆ. ಓಕೆ, ಎಲ್ಲೋ ಒಂದ್ ಕಡೆ ಯಾರು ಏನು ಹೇಳ್ದೆ ಇದ್ರು, ಯಾರು ಏನು ಮಾಡದೇ ಇದ್ರು ಕೂಡ ಒಂಥರ ಇಂಪ್ರಿಸನ್ಮೆಂಟ್ ಅಂತ ಹೇಳ್ತೀವಲ್ಲ, ಒಂಥರ ಕಟ್ಟಾಕ್ದಂಗೆ ಅವ್ರಿಗೆ ಅನಿಸ್ತಾ ಇದೆ. ಒಂಥರ ಮೈಂಡ್ ಬ್ಲಾಕ್, ಅದು ಮೈಂಡ್ ಬ್ಲಾಕ್. ಮನ್ಸಲ್ಲಿ ಏನೇನೇನೇನೋ ಇದೆ, ಅದರಿಂದ ಹೊರಬರಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಆ ಫ್ರೀಡಮ್ ಅನ್ನೋದು ಅವ್ರಿಗೆ ಅನ್ನಿಸ್ತಾ ಇಲ್ಲ. ಸೊ ಏನೇನೇನೇನೋ ಥಾಟ್ಸ್ ಮನ್ಸಲ್ಲಿ ಏನೇನೋ ಥಾಟ್ಸ್ ಬರ್ತಾ ಇದೆ. So negative thoughts, positive thoughts ಇಲ್ಲ, ನೆಗೆಟಿವ್ ಥಾಟ್ಸ್ ತುಂಬಾ ಬರ್ತಾ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಮತ್ತೆ ಎಲ್ಲಿ ಹೋಗಕ್ಕೂ ಇಷ್ಟ ಇಲ್ಲ, ಯಾರ ಜೊತೆ ಮಾತಾಡಕ್ಕೆ ಇಷ್ಟ ಇಲ್ಲ. ಒಂಥರ ಬೇಸಿಕಲಿ ಒಂದು ಬ್ರೇಕಪ್ ಆದಾಗ ತುಂಬಾ ಯಾರು ಯಾರನ್ನಾರು ಪ್ರೀತಿ ಮಾಡಿದಾಗ ನಿಮ್ಗೆ ಅದು ಅನ್ನಿಸ್ಬೋದು ಯಾವ ರೀತಿಯಾಗಿ ಅದು ಇರುತ್ತೆ ಅಂತ ಹೇಳಿ. ಖಂಡಿತವಾಗ್ಲೂ ಅದೆಲ್ಲಾನು ಆ ಎಲ್ಲ ಫೀಲಿಂಗ್ಸು ಇವರು ಅನುಭವಿಸ್ತಾ ಇದ್ದಾರೆ ಅಂತ ಹೇಳಿ ನಾನು ಹೇಳ್ಬೋದು. ಇನ್ನೊಂದೇನಂತ ಅಂದ್ರೆ, ಈಗ ಅವ್ರ ಹಿಂದೆ ತಿರುಗಿ ನೋಡಿದಾಗ ತುಂಬಾ ಒಂದಷ್ಟು ಅವ್ರಿಗೆ ಸರಿ ತಪ್ಪುಗಳ ಅರಿವು ಇವಾಗ ಆಗ್ತಾ ಇದೆ. ಓಕೆ, ಎಲ್ಲಿ ಅವರು ಸರಿ ಮಾಡ್ಬೋದಾಗಿತ್ತು, ಎಲ್ಲಿ ಅವರ ಮನಸ್ಸು ಹೇಳಿದ್ದನ್ನ ಅವರು ಕೇಳ್ಬೇಕಾಗಿತ್ತು ಅಂತ ಹೇಳಿ ಬೇಕಾದಷ್ಟು ಇದು ಅವ್ರಿಗೆ ಆ ಒಂದು ಜರ್ನಿ ಇದೆಯಲ್ಲ, ಈ ಇದುವರೆಗೂ ಬಂದಿರುವಂತ ಒಂದು ಜರ್ನಿ ನಿಮ್ಮ ಜೊತೆ, ಅದು ಅವರು ಮತ್ತೆ ಮತ್ತೆ ಅದು ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಒಂದು ರೀತಿಯಾಗಿ ಏನೋ ಒಂದು ಹಿಂಗ್ ಮಾಡ್ಬೋದಾಗಿತ್ತು, ನಾನು ಹಿಂಗ್ ಮಾಡ್ದೆ ಅನ್ನೋದೆಲ್ಲ ಈಗ ಅವ್ರಿಗೆ ಅನ್ನಿಸ್ತಾ ಇದೆ. ಸೊ ಇದ್ರೆಲ್ಲದರ ಅರ್ಥ ಖಂಡಿತವಾಗ್ಲೂ ಅವರು ಟೆರಿಬಲ್ ಆಗಿ ನಿಮ್ಮನ್ನ ಅವರ ಲೈಫಲ್ಲಿ ಮಿಸ್ ಮಾಡ್ತಾ ಇದ್ದಾರೆ. ತುಂಬಾ ರಿಗ್ರೆಟ್ಸ್ ಇದೆ, ಪಶ್ಚಾತ್ತಾಪಗಳಿದೆ ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ಸೊ ಈಗ ಅವರ ಎಕ್ಸ್ಪೆಕ್ಟೇಷನ್ ಏನು ಹಾಗಾದ್ರೆ, ಇದೆಲ್ಲ ಅವ್ರ ಫೀಲಿಂಗ್ಸ್. ಅವ್ರ ಎಕ್ಸ್ಪೆಕ್ಟೇಷನ್ ಏನು ಅಂತ ಅಂದ್ರೆ, ಯಾವ್ದಾದ್ರೂ ಒಂದು ರೀತಿನಲ್ಲಿ ಇದು ಪಾಸಿಟಿವ್ ಆಗ್ಬೋದಾ, ತುಂಬಾ ನಾನು ಅವ್ರನ್ನ ಮಿಸ್ ಮಾಡ್ತಾ ಇದ್ದೀನಿ, ಯಾವ್ದಾದ್ರೂ ಒಂದು ರೀತಿನಲ್ಲಿ ಇದು ಚೇಂಜ್ ಬರ್ಬೋದಾ ಅಂತ ಹೇಳಿ. ಓಕೆ, ಆ ಚೇಂಜ್ ಬರ್ಬೋದಾ ಅನ್ನೋದು ಒಂದು ಮನಸ್ಸಲ್ಲಿ ತುಂಬಾ ಆಸೆ ಇದೆ. ಇನ್ನೊಂದೇನು ಅಂತ ಅಂದ್ರೆ, ಅವರಿಗೆ ನಾನು ಈ ಒಂದು ಸಿಚುಯೇಷನ್ ಬದಲಾಯಿಸ್ಬೇಕಾದ್ರೆ ನಾನು ಬದಲಾಗೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ನಾನು ಇದೇ ತರ, ನನ್ನ ನೇಚರ್ ಈ ತರ, ನಾನು ಬೆಳೆದಿರೋದು ಈ ತರ, ನನ್ನ ನೇಚರ್ ಈ ತರ, ನಾನು ಈ ತರನೇ. ಸೊ ನಾನು ಬದಲಾಗಕ್ಕೆ ನನ್ಗೆ ಆಗ್ತಾ ಇಲ್ಲ, ನಾನು ಹೀಗೇನೆ, ನಾನು ಬದಲಾಗಕ್ಕೆ ನಂಗೆ ಆಗ್ತಾ ಇಲ್ಲ. ಸೊ ನಾನು ಬದಲಾಗಕ್ಕೆ ಆಗದೆ ಇದ್ರೂ ಕೂಡ ಇದು ಒಂದು ಪಾಸಿಟಿವ್ ಆಗಿ ರಿಲೇಶನ್ಶಿಪ್ ತಿರುಗ್ಬೋದಾ ಅನ್ನೋದು ಒಂದು ಇದೆ. ಮನ್ಸಲ್ಲಿ ಒಂದು ಭಯ ಇದೆ ಚೇಂಜ್ ಆಗೋದಿಕ್ಕೆ. ಅವ್ರಿಗೆ ಗೊತ್ತು ಅವ್ರು ಎಲ್ಲೆಲ್ಲಿ ಮಿಸ್ಟೇಕ್ ಮಾಡಿದ್ದಾರೆ, ಎಲ್ಲೆಲ್ಲಿ ಫಾಲ್ಟ್ ಆಗಿದೆ, ಏನ್ ಮಿಸ್ಟೇಕ್ ಮಾಡಿದ್ದಾರೆ, ಅದನ್ನೆಲ್ಲಿ ಸರಿಪಡಿಸ್ಬೋದು ಗೊತ್ತು. ಆದ್ರೆ ಅವ್ರಿಗನ್ಸೋದು ನನ್ನ ಸ್ವಭಾವತಃ ಆ ಥರ ಒಬ್ಬ ವ್ಯಕ್ತಿ, ನಾನು ಹೇಗೆ ಬದಲಾಗ್ಲಿ, ನನ್ನ ಕೈಲಿ ಬದಲಾಗಕ್ಕೆ ಸಾಧ್ಯನಾ ಅಂತ ಹೇಳಿ ಒಂಥರ ಒಂದು ಬದಲಾಗೋದಕ್ಕೆ ಒಂದು ಭಯ ಕೂಡ ಇದೆ. ಬಟ್ ಈ ಸಿಚುಯೇಷನ್ ಚೇಂಜ್ ಆಗ್ಲಿ ಅನ್ನೋದು ಖಂಡಿತವಾಗ್ಲೂ ಇದೆ. ಇದೆಲ್ಲ ಸರಿ ಹೋಗ್ಲಿ, ಮತ್ತೆ ಒಂದು ಹೊಸದಾಗಿ ಇದು ಶುರುವಾಗ್ಲಿ ಅನ್ನೋದು ಮನ್ಸಲ್ಲಿ ಇದೆ. ಇದು ಖಂಡಿತವಾಗ್ಲೂ ಶುರುವಾಗ್ಬೇಕು, ಹೊಸದಾಗಿ ಶುರುವಾಗ್ಬೇಕು ಅನ್ನೋದು ಮನ್ಸಲ್ಲಿ ಇದೆ. ಆದ್ರೆ ಚೇಂಜ್ ಆಗಕ್ಕೆ ರೆಡಿ ಇಲ್ಲ. ಯಾತಕ್ಕೆ ರೆಡಿ ಇಲ್ಲ ಅಂತ ಅಂದ್ರೆ, ಒಂದೊಂದ್ಸಲ ಎಷ್ಟೋ ವ್ಯಕ್ತಿಗಳು ಇನ್ನೊಬ್ಬ ಪ್ರೀತಿಸುವಂತಹ ವ್ಯಕ್ತಿಯ ರೀತಿ ನಾನು ನಡ್ಕೊಂಡ್ರೆ, ಅವ್ರು ಹೇಳ್ದಂಗೆ ನಾನು ಕೇಳಿದ್ರೆ, ಅವ್ರ ರೀತಿಯಾಗಿ ನಾನು ನಡ್ಕೊಂಡ್ರೆ, ಎಲ್ಲಿ ಕಂಪ್ಲೀಟ್ ಪವರ್ ಅವ್ರ ಕೈಲಿ ಹೊಟ್ಟೋಗುತ್ತೆ, ಎಲ್ಲಿ ಕಂಪ್ಲೀಟ್ ಆಗಿ ಅವರು ಕಂಟ್ರೋಲ್ ಮಾಡಕ್ಕೆ, ನನ್ನನ್ನ ಕಂಟ್ರೋಲ್ ಮಾಡಕ್ಕೆ ಶುರು ಮಾಡ್ತಾರೆ ಅಂತ ಹೇಳಿ ಒಂದು ಚೇಂಜ್ ಆಗೋದಕ್ಕೆ ಭಯ ಇರುತ್ತೆ. ಯಾವಾಗ್ಲೂ ಆ ಕಂಟ್ರೋಲ್ ನನ್ನೊಳಗಿರ್ಬೇಕು, ನಾನ್ ಕಂಟ್ರೋಲಿಂಗ್ ಇರ್ಬೇಕು ಈ ರಿಲೇಶನ್ಶಿಪ್ ನಲ್ಲಿ ಅನ್ನೋದು ಬೇಕಾದಷ್ಟು ವ್ಯಕ್ತಿಗಳಿಗೆ ಇರತ್ತೆ. ಇನ್ನೊಬ್ರಿಗೆ ಆ ಲಗಾಮು ಕೊಡೋದಕ್ಕೆ ಇಷ್ಟ ಇರೋದಿಲ್ಲ. ನಾನ್ ಯಾಕೆ ಅವ್ರ ಕೈ ಹೇಳಿದ ಮಾತು ಕೇಳ್ಬೇಕು, ನಾನ್ ಹೇಳ್ದಂಗೆ ಅವ್ರು ಕೇಳ್ಬೇಕು, ಆ ತರ ಒಂದು ಇರತ್ತಲ್ಲ, ಅದು ನಾನಿಲ್ಲಿ ಆ ಒಂದು ವಿಷಯನ ನಾನಿಲ್ಲಿ ನೋಡ್ತಾ ಇದ್ದೇನೆ. ಸೊ ಹಾಗಾಗಿ ಅವ್ರಿಗೆ ಚೇಂಜ್ ಆಗೋದಕ್ಕೆ ಭಯ ಇದೆ. ಓಕೆ, ಸೊ ಇಲ್ಲಿ ನಿಮ್ಮಿಂದ ಏನು ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ, ನಿಮ್ಮನ್ನ ಹೇಗೆ ನೋಡ್ತಾ ಇದ್ದಾರೆ, ನಿಮ್ಮಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ಅನ್ನೋದಾದ್ರೆ, ಈ ಒಂದು ಏನಾಗಿದೆ ಅದು ಅವ್ರಿಗೆ ಇನ್ನೂ ಒಂಥರ ಮಿಂಚು ಬಂದು ಹೊಡೆದಂಗೆ ಆಗಿದೆ. ಇನ್ನೂ ಸರಿಯಾಗಿ ಏನ್ ಮಾಡೋದು, ನೆಕ್ಸ್ಟ್ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಓಕೆ, ಆ ರೀತಿಯಾಗಿ ಒಂದು ಪರಿಸ್ಥಿತಿ ಅಲ್ಲಿ ಇದ್ದಾರೆ ಅವರು. ಸಡನ್ ಚೇಂಜ್ ಒಂಥರ. ಸೊ ಇದು ಒಂಥರ ಯಾಕೆ ನನ್ನ ಲೈಫ್ ಹಿಂಗೆ ಡಿಸಾಸ್ಟರ್ ಆಗೋಯ್ತು ಅನ್ನೋದು ಕೂಡ ಅವ್ರಿಗೆ ಅನ್ನಿಸ್ತಾ ಇದೆ. ಓಕೆ, ಒಂದೊಂದ್ಸಲ ಆ ಹೋಪ್ನ ಕೂಡ ಅವರು ಕಳ್ಕೊಂಡ್ಬಿಟ್ಟಿದ್ದಾರೆ. ನೀವು ಮತ್ತೆ ವಾಪಸ್ ಬರ್ತೀರಾ, ಮತ್ತೆ ಮುಂಚೆ ತರ ಇರತ್ತೆ ಅನ್ನೋ ಒಂದು ಹೋಪ್ನ ಕಳ್ಕೊಂಡಿದ್ದಾರೆ. ಅವ್ರಿಗೆ ಇನ್ನೊಂದು ಭಯ ಏನು ಅಂತಂದ್ರೆ, ಇದು ಫೈನಲ್ the end ಆಗೋಗಿರ್ಬೇಕಿದು, ಎಷ್ಟೋ ಸಲ ನಾನು ಇಲ್ಲಿ ನೋಡ್ತಾ ಇರೋದು, ಎಷ್ಟೋ ಸಲ ನೀವು ಜಗಳಾಡಿರ್ಬೋದು, ಮಾತುಕತೆ ಬಿಟ್ಟಿರ್ಬೋದು, ಮತ್ತೆ ಬಂದು ಸೇರಿರ್ಬೋದು. ಬಟ್ ಇವಾಗ ನಾನು ನೋಡ್ತಾ ಇರೋಂಥದ್ದು ಏನೋ ಒಂದು ಭಯಂಕರವಾಗಿ ಏನೋ ಒಂದು ಇದ್ರಲ್ಲಿ ಆಗಿದೆ. ಸೊ ಅವ್ರಿಗೆ ಆ ಫೀಲಿಂಗ್ ಇರೋವಂಥದ್ದು ಇದೇ ಲಾಸ್ಟ್ ಟೈಮ್ ಅನ್ಸ್ತಾ ಇದೆ ನನ್ಗೆ, ಮತ್ತೆ ಮತ್ತೆ ಅವ್ರು ವಾಪಸ್ ಬರೋದಿಲ್ಲ ನನ್ನ ಲೈಫಲ್ಲಿ ಅಂತ ಅನ್ಸ್ತಾ ಇದೆ ಅನ್ನೋದು ಒಂದು ಭಯದಲ್ಲಿ ಅವರು ಇದ್ದಾರೆ. ಮತ್ತೆ ನಿಮ್ಮಿಂದ ಅವರು ಮತ್ತೆ ನೀವು ಅದನ್ನ ಬರ್ತೀರಾ ಅನ್ನೋದು ಆ ಹೋಪ್ ಅವ್ರಿಗೆ ಇಲ್ಲ. ಈ ಸಲ ಅವ್ರಿಗೆ ಆ ಹೋಪ್ ಇಲ್ಲ. ಯಾಕೋ ಒಂದು ಏನೋ ಅವ್ರಿಗೆ ಅನ್ಸ್ತಾ ಇರೋದು, ಈ ಸಲ ಅವ್ರಿಗೆ ಆ ಹೋಪ್ ಇಲ್ಲ. ಓಕೆ, ಇನ್ನೊಂದೇನು ಅವರು ನೋಡ್ತಾ ಇರೋದು ಅಂತ ಅಂದ್ರೆ, ನೀವು ತುಂಬಾ ಒಂಥರ ಧೈರ್ಯವಾಗಿದ್ದೀರಾ. ನೀವು ನಿಮ್ ಲೈಫಲ್ಲಿ ಅವ್ರನ್ನ ಮಿಸ್ ಮಾಡ್ತಾ ಇರೋದನ್ನ ನೀವು ತೋರಿಸ್ತಾ ಇಲ್ಲ. ನಿಮ್ ಲೈಫನ್ನ ನೀವು ಹೊಸದಾಗಿ ನೀವು ಆಲ್ರೆಡಿ ಶುರು ಮಾಡಿದ್ದೀರಾ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತಾ ಇದೆ. ನಿಮ್ಮ ಮೈಂಡ್, ನೀವು ಒಂದ್ ರೀತಿಯಾಗಿ ಅವ್ರಿಗೆ ಒಂದು ಇನ್ಸ್ಪಿರೇಷನ್, ಒಂದ್ ರೀತಿಯಾಗಿ ಅವ್ರಿಗೆ ಇನ್ಸ್ಪಿರೇಷನ್. ಓಕೆ, ನಿಮ್ಮ ಮನ್ಸಲ್ಲಿ ಆ ಒಂದು ಫೀಲಿಂಗ್ ಇರ್ಬೋದು, ಪ್ರೀತಿ ಇರ್ಬೋದು, ಎಲ್ಲ ಇರ್ಬೋದು. ಬಟ್ ಆದ್ರೆ ಇದನ್ನ ಹೇಗೆ ಧೈರ್ಯವಾಗಿ ನೀವು ಫೇಸ್ ಮಾಡ್ತಾ ಇದ್ದೀರಾ, ಹೇಗೆ ಅದನ್ನ ಒಂದು ಚೂರು ನೀವು ತೋರಿಸ್ತಾ ಇಲ್ಲ, ಹೇಗೆ ಒಂದು ಒಂಥರ ನಿಮ್ಮ ಮೆಂಟಲ್ ಕ್ಲಾರಿಟಿ ಹೇಗಿದೆ, ಹೇಗೆ ನಿಮ್ಮ ಮನಸ್ಸಲ್ಲಿ ಕ್ಲಿಯರ್ ಆಗಿ ಇದ್ದೀರಾ, ನೀವು ಫೋಕಸ್ಡ್ ಆಗಿದ್ದೀರಾ, ಲೈಫಲ್ಲಿ ಏನ್ ಮಾಡ್ಬೇಕು ಅಂತ ಇದೆ, ಅದೆಲ್ಲ ನೋಡಿ ಅವ್ರಿಗೆ ಅನ್ಸೋದು, ಅರೆ ಇದು ಪೂರ್ತಿ ಅವ್ರು ಮರ್ತ್ಬಿಟ್ಟು ಹೊಟ್ಟೋಗಿದ್ದಾರೆ, ಖಂಡಿತವಾಗ್ಲೂ ಅವ್ರು ವಾಪಸ್ ಬರೋದಿಲ್ಲ ಅಂತ ಹೇಳಿ ಅವ್ರಿಗೆ ಅನ್ಸ್ತಾ ಇದೆ. But at the same time ನಿಮ್ ನೋಡಿ ಒಂಥರ ಒಂದು ಆಶ್ಚರ್ಯ ಕೂಡ ಆಗ್ತಾ ಇದೆ, ಹೇಗೆ ಸಾಧ್ಯ ಇಷ್ಟೊಂದು ಪ್ರೀತಿ ಮಾಡುವಂತ ವ್ಯಕ್ತಿ ಹೇಗೆ ಸಾಧ್ಯ ಇದೆಲ್ಲ ಮರ್ತು ತೋರ್ಸ್ದೇನೆ ಹೇಗೆ ಅವರು ಮುಂದಕ್ಕೆ ಇದನ್ನ ಲೈಫಲ್ಲಿ ಫೇಸ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಅವರು ನೋಡ್ತಾ ಇದ್ದಾರೆ. ಓಕೆ, ಅವರು ನಿಮ್ಮಲ್ಲಿ ನೋಡ್ತಾ ಇರುವಂತದ್ದು ಆ ಒಂದು ನೀವು ಒಂಥರ ನೀವು ಎಷ್ಟು ಒಂದು ಪವರ್ಫುಲ್ ವ್ಯಕ್ತಿ ಅನ್ನೋದು ಅವ್ರಿಗೆ ಗೊತ್ತಾಗ್ತಾ ಇದೆ. ಅಂದ್ರೆ ಏನೇ ಒಂದು ಡಿಸಾಸ್ಟರ್, ಏನೇ ಒಂದು ಈ ತರ ಒಂದು ಸಿಡಿಲು ಬಂದು ಹೊಡೆದ್ರು ಕೂಡ, ಒಂದು ಲೈಫಲ್ಲಿ ಚೇಂಜ್ ಆಗುವಂತ ಒಂದು ಮೂಮೆಂಟ್ ಬಂದ್ರೂ ಕೂಡ ಅವರು ಯಾವ ರೀತಿಯಾಗಿ ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಆ ಒಂದು ಸಿಚುಯೇಷನ್ಗೆ, ನೀವು ಯಾವ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದೀರಾ ಸಿಚುಯೇಷನ್ಗೆ ನೋಡಿ ಅವ್ರಿಗೆ ಒಂಥರ ನಂದೇ ತಪ್ಪಿದ್ಯಾ, ನಾನ್ ಮಾಡ್ತಾ ಇರೋ ತಪ್ಪ, ಅವ್ರು ಎಷ್ಟು ಹೇಗಿದ್ದಾರೆ ಅಂತ ಹೇಳಿ ಅವ್ರಿಗೆ ನೋಡಿ ಅವ್ರಿಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಮತ್ತೆ ಅದನ್ನೆಲ್ಲ ನೋಡಿದಾಗ ಅವ್ರಿಗೆ ಅನ್ಸೋದು, ನಾನು ಮತ್ತೆ ಅವ್ರನ್ನ ಅಪ್ರೋಚ್ ಮಾಡಿದ್ರೆ, ನಾನೇನಾದ್ರೂ ಅವ್ರನ್ನ ಅಪ್ರೋಚ್ ಮಾಡಿದ್ರೆ ಆಗ ಅವರು ಇದನ್ನ ಆಹಾ ಈಗ ವಾಪಸ್ ಬಂದ್ರು ಅವರು, ನೋಡಿದ್ಯಾ, ನಾನು ಅವ್ರಿಗೆ ತಲೆ ತಗ್ಸ್ದಂಗ ಆಗತ್ತೆ, ನಾನು ಅವ್ರ ಕೈಗೆ ಪವರ್ ಕೊಟ್ಟಂಗ ಆಗತ್ತೆ, ನಾನು ಅವ್ರ ಕೈಗೆ ಕಂಟ್ರೋಲ್ ಕೊಟ್ಟಂಗ ಆಗತ್ತೆ ಅನ್ನೋದು ಅವ್ರಿಗೆ ಮನ್ಸಲ್ಲಿ ಅನ್ಸ್ತಾ ಇದೆ. ಯಾಕೆಂದ್ರೆ ನಿಮ್ಮ ವರ್ತನೆ ನೋಡಿ ಅವ್ರಿಗೆ ಅನ್ಸ್ತಾ ಇರೋವಂಥದ್ದು, ಅವ್ರು ತುಂಬಾ ಧೈರ್ಯಶಾಲಿ, ಅವ್ರು ರೆಡಿಯಾಗಿ ಫೇಸ್ ಮಾಡ್ತಿದ್ದಾರೆ, ನಾನು ಅವ್ರ ಹತ್ರ ಹೋಗಿ ಹೇಳ್ಕೊಂಡ್ರೆ ನನ್ನನ್ನ ಒಂಥರ ಕಂಟ್ರೋಲ್ಗೆ ತಗೊಂಡ್ಬಿಟ್ಟಂಗೆ ಅನ್ಸತ್ತೆ ಅವ್ರಿಗೆ, ನನ್ನ ವೀಕ್ನೆಸ್ ನಾನು ತೋರ್ಸ್ಕೊಂಡಂಗೆ ಅನ್ಸತ್ತೆ ಅಂತ ಹೇಳಿ ಅವ್ರಿಗೆ ಅನ್ಸ್ತಾ ಇದೆ. ಬಟ್ ಒಂದು ನಾನು ನಿಜವಾಗ್ಲೂ ಹೇಳ್ಬೇಕು, ತುಂಬಾನೇ ಅವರ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಪ್ರೀತಿ ಇದೆ, ಒಂದು ಗೌರವ ಇದೆ, ತುಂಬಾನೇ ಪ್ರೀತಿ ಇದೆ, ಇವತ್ವರೆಗೂ ಇದೆ. ನೀವು ಬಿಟ್ಟೋದ್ರಿ ಅಂತ ಹೇಳಿ ಆ ಪ್ರೀತಿ ಏನು ಕಮ್ಮಿ ಆಗಿಲ್ಲ, ಪ್ರೀತಿ ಮಾತ್ರ ಸಿಕ್ಕಾಪಟ್ಟೆ ಇದೆ. ಅದನ್ನ ಮನ್ಸಲ್ಲಿ ಹೊರೆಯಾಗಿ ಹೊತ್ಕೊಂಡು ಓಡಾಡ್ತಾ ಇದ್ದಾರೆ. ಓಕೆ, ಸೊ ಇಲ್ಲಿ ಇದು ಇದಕ್ಕೇನಾದ್ರೂ ಒಂದು ಫ್ಯೂಚರ್ ಇದೆಯಾ, ಇದಕ್ಕೇನಾದ್ರೂ ಇದರ ಒಂದು ಈ ಒಂದು ಸಿಚುಯೇಷನ್, ಈ ಒಂದು ಕತೆಗೆ ಒಂದು ಔಟ್ಕಮ್ ಇದೆಯಾ ಅಂತ ನೋಡೋ ಹಾಗಿದ್ರೆ, ಈಗ ನಾನು ನೋಡ್ತಾ ಇರೋಂಥದ್ದು ನಿಮ್ಗೆ ಇದೆಲ್ಲ ನೋಡಿದ್ಮೇಲೆ ಅದು ಒಂದು ಒಂದು ಬರ್ಡನ್ ಅಂತ ನಿಮ್ಗೆ ಅನ್ಸ್ತಾ ಇರ್ಬೋದು, ಅದೊಂದು ನಿಮ್ಗೆ ಒಂದು ಅದೊಂದು ರೆಸ್ಪಾನ್ಸಿಬಿಲಿಟಿ, ಅದೊಂದು ಜವಾಬ್ದಾರಿ ಅಂತ ಹೇಳಿ ನಿಮ್ಗೆ ಇವಾಗ ಅನ್ಸ್ತಾ ಇರ್ಬೋದು. ಸೊ ನಿಮ್ಮ ಟೈಮ್ ನೀವು ತಗೊಳ್ತಾ ಇದ್ದೀರಾ ಅವ್ರ ಕಡೆ ಅಷ್ಟಾಗಿ, ಅವ್ರು ಹೇಳೋ ರೀತಿಯಲ್ಲಿ ಅವ್ರ ಕಡೆ ಅಷ್ಟಾಗಿ ನೀವು ತುಂಬಾ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಿಮ್ಗೆ ಅನ್ಸ್ತಾ ಇರೋದು ಮತ್ತೆ ಅದಕ್ಕೆ ನಾನು ಧುಮುಕಿದ್ರೆ, ಮತ್ತೆ ನಾನು ಅದ್ರೊಳಗಡೆ ಧುಮುಕಿದ್ರೆ ಅದೊಂದು ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ. ಸೊ ಅದು ಒಂಥರ ನನ್ಗೆ ಅದು ನಿಭಾಯಿಸಕ್ಕೆ ಇನ್ನು ಮತ್ತೆ ಈ ಸಿಚುಯೇಷನ್ ನಂಗೆ ನಿಭಾಯಿಸೋದಿಕ್ಕೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ನೀವು ಇದ್ದೀರಾ. ಅವ್ರೇನು ಅಂತ ಅಂದ್ರೆ ನಾನು ಆಲ್ರೆಡಿ ಹೇಳ್ದೆ ಅವ್ರ ಮನ್ಸಲ್ಲಿ ಹೇಗೆ ಆಗ್ತಾ ಇದೆ ಅಂತೇಳಿ. ಇದು ನಾನು ನೋಡ್ತಾ ಇರುವಂತ ಒಂದು ಔಟ್ಕಮ್. ಓಕೆ, ಸೊ ಇಲ್ಲಿ ಓವರ್ ಆಲ್ ಎನರ್ಜಿ ನಾನು ನೋಡೋದಾದ್ರೆ ಮೆಸೇಜಿಂಗ್ ಇದೆ ಇಲ್ಲಿ. ಯಾರ್ಯಾರಿಗೆ ಮೆಸೇಜ್ ಮಾಡ್ತೀರಾ ಗೊತ್ತಿಲ್ಲ, ಬಟ್ ಒಟ್ನಲ್ಲಿ ಯಾವ್ದೋ ಒಂದು ರೀತಿನಲ್ಲಿ ಯಾವ್ದೋ ಒಂದು ಕ್ಷಮಾಪಣೆ ಇರ್ಬೋದು, ಬಟ್ ಏನೋ ಒಂದು ರೀತಿನಲ್ಲಿ ಯಾವ್ದೋ ಒಂದು ವಿಶ್ ಮಾಡೋಕ್ಕೆ ಇರ್ಬೋದು, ಯಾವ್ದೋ ಒಂದು ಹಬ್ಬಕ್ಕೆ ವಿಶ್ ಮಾಡೋಕ್ಕೆ ಇರ್ಬೋದು. ಆ ಒಂದು ಮೆಸೇಜಸ್ ನಿಮ್ಮ ಇಬ್ರು ಮಧ್ಯೆ ಆಗತ್ತೆ, ಆ ಒಂದು ಸಂಪರ್ಕ ಇರುತ್ತೆ, ಮೆಸೇಜಸ್ ಆಗತ್ತೆ. ಆದ್ರೆ ಇದು ಮುಂಚೆ ಅದೇ ರೀತಿಯಲ್ಲಿ ಇದು ಮುಂದುವರಿಯತ್ತ ಕಾದು ನೋಡಬೇಕು. ಸದ್ಯಕ್ಕೆ ಆ ಎನರ್ಜಿ ನಾನು ನೋಡ್ತಾ ಇಲ್ಲ. ನೀವು ಬೇರೆ ತರ ಇದ್ದೀರಿ, ಅವ್ರು ಬೇರೆ ತರ ಇದ್ದಾರೆ. ಓಕೆ, ಸೊ ಇದು ಇವತ್ತಿನ ಒಂದು ಸಂಕ್ಷಿಪ್ತವಾದ ಒಂದು ಪ್ರೀತಿಯ ಕತೆ. ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟವಾಗಿದ್ರೆ ಏನ್ ಮಾಡ್ಬೇಕು ಅಂತ ನಾನು ಮತ್ತೆ ರಿಪೀಟ್ ಮಾಡೋದಿಲ್ಲ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.